ಈಗ ಈ ವೇದಿಕೆಯನ್ನ ಸದ್ರ ಮುನ್ಸಮ್ಮ ಅವರು ಮಾತಾಡ್ಬೇಕಂತ ಅವ್ರ ಮನವಿ ಮಾಡ್ತಾ ಇದ್ರಿ ಜೈ ಬಲೋ ಭಾರತ್ ಮತಾ ಕೆ ಎಲ್ಲವರ್ಗ ಹೇಳ್ರಿ ಜೈ ಬಲೋ ಭಾರತ್ ಮತ ನರೇಂದ್ರ ಮೋದಿಜಿ ಅವ್ರಿಗೆ ಬಂಧುಗಳೇ ఈ దిన ఏమార జనాక్రోశ యాత్ర నాయకర విజేంద్ర అణవర నేతృత్వంలో విరోధ పక్షద విధాన పరిషత్ నాయకర చల్వదిి నాణ్యమ్మ శ్రీరాములు అణు హరీష్ పూంజావారు నమ్మ జిల్లాధ్యక్షర గోమ్శక్తి చల్పదీర్వరు రవికమారణ్యూ ಮಾಜಿ ಶಾಸಕರಾದಂತಹ ಸಂಪಂಗ್ಯಣ್ಣರು ವೆಂಕಟಮಣ್ಣರು ನಮ್ಮ ನಾನ್ಸಮ್ಮಣ್ಣರು ನಮ್ಮ ಮುನರಾಜಣ್ಣ ಸೀಕಲ್ ರಾಮಚಂದ್ರ ಗೌಡರು ನಮ್ಮ ತಂಬೇಶ್ ಗೌಡ್ರು ಡಾಕ್ಟರ್ ವೇಣುಗೋಪಾಲ್ ರವ್ರು ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ನೀವೆಲ್ಲ ಬಂದಿರತಕ್ಕಂಥ ಸಾವಿರಾರು ಸಂಖ್ಯೆಯಲ್ಲಿ ವಿದೇಂದ್ರಣ್ಣ ನೀವು ಮುಂದೂಗ್ರಿ ನಾವು ನೀವು ಜೊತೆ ನಿಮ್ ಜೊತೆಲಿ ನಾವು ಇದ್ದೀರಿ ಅಂತೇಳಿ ನೀವೇನು ಬಂದಿದ್ದೀರಿ ಇವತ್ತು ಜನಾಕ್ರೋಶ ಯಾತ್ರ ಮಾಡಬೇಕು ಕರ್ನಾಟಕದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಏನು ಜನರಿಗೆ ತೊಂದರೆ ಆಗ್ತಾ ಇದೆ ಅದನ್ನು ತಿಳಿಸ್ಕೊಡ್ಬೇಕಂತ ಎಲ್ಲ ಈ ಕಾರ್ಯಕ್ರಮವನ್ನು ಮಾಡಿದ್ದು ಆದರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ರಾತ್ರಿ ಒಂದು ಗಂಟೆ ನಾಲ್ಕು ನಿಮಿಷದಲ್ಲೇ ಏನು ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ನಮ್ಮ ಹಿಂದೂ ಸಹೋದರರ ಅತ್ತೆ ನಡೆಯಿತು ನಮ್ಮ ಹೆಣ್ಮಕ್ಕಳ ಸಿಂಧೂರ ಸಿಂಧೂರವನ್ನ ಆ ಉಗ್ರಗಾಮಿಗಳು ಕಿತ್ಕೊಂಡ್ರು ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಆಪರೇಷನ್ ಸಿಂಧೂರ್ ಅಂತ ಹೇಳಿ ಹೆಸರಿಟ್ಟು ಇವತ್ತು ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿಗಳ ಎಲ್ಲ ಎರಡು ನುಗ್ಗಿ ಇವತ್ತು ಅದನ್ನ ಧ್ವಂಸ ಮಾಡೋದ್ರ ಮುಖಾಂತರ ನೂರಾರು ಜನ ಬಲಿ ತೆಗೆದುಕೊಂಡು ನಮ್ಮ ಮಕ್ಕಳಿಗೆ ನೋಡಿ ನಿಮ್ಮ ಸಿಂಧೂರನ್ನ ತೆಗೆದಿರ್ತಕ್ಕಂಥವ್ರನ್ನ ನಾವು ಇಲ್ಲಿ ಬಲಿ ತಗೊಂಡಿದ್ದೀರಿ ಅಂತ ಹೇಳಿ ನೋಡ್ಸ್ಕೊಟ್ಟಿದ್ದಾರೆ ಬಂಧುಗಳೇ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ನೋಡ್ತಾ ಇದ್ದೀರಿ ಈ ಬೆಲಂಗಾವ್ ದಾಳಿ ಏನು ನಡೀತು ನಾವು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಇಲ್ಲಿ ನಾವು ಇಷ್ಟೇ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಅದನ್ನೆಲ್ಲ ಸೈಡ್ಗಿಟ್ಟು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ನಾವು ಸಾಥ್ ಕೊಡಬೇಕು ಅವ್ರ ಜೊತೆಲಿ ನಾವ್ ಇದ್ದೀರಿ ಅಂತ ಹೇಳ್ಬೇಕು ನಮ್ಮ ಸೈನಿಕರ ಜೊತೆ ನಾವ್ ಇದ್ದೀರಿ ಅಂತ ಹೇಳ್ಬೇಕು ಸೈನಿಕರಿಗೆ ಒಳ್ಳೇದಾಗ್ಲಿ ವಿಜಯಮಾಲೆ ಸಿಕ್ಲಿ ನಮ್ಮ ಭಾರತಕ್ಕೆ ಒಳ್ಳೇದಾಗ್ಲಿ ನಾವ್ ಇಲ್ಲೇ ಕ್ಲಾಕ್ ಟವರ್ ಅಲ್ಲಿ ಎಪ್ಪತ್ತು ನಾಲ್ಕು ವರ್ಷಗಳ ನಂತರ ಭಾರತ ಧ್ವಜವನ್ನ ಆರಿಸಿದ್ರಿ ಅದೇ ರೀತಿಯಲ್ಲಿ ಲಾಹೋರ್ ಅಲ್ಲಿ ಲಾಹೋರ್ ಅಲ್ಲಿ ಹೋಗಿ ನಮ್ಮ ಭಾರತ ಧ್ವಜವನ್ನ ಆರಿಸಬೇಕು ಆ ಮಟ್ಟಕ್ಕೆ ನಾವು ಧೈರ್ಯ ತುಂಬಂತ ಕೆಲಸಗಳನ್ನ ನಾವು ಮಾಡಬೇಕು ಬಂಧುಗಳೇ ಎಷ್ಟೋ ಜನ ಇಲ್ಲಿರ್ತಕ್ಕಂಥವರು ಪಾಕಿಸ್ತಾನಿ ಏಜೆಂಟ್ಗಳ ತರ ನಡ್ಕೊತ ಇದಾರೆ ಇವತ್ತು ಇಲ್ಲಿರ್ತಕ್ಕಂಥ ಪಾಕಿಸ್ತಾನದವ್ರಿಗೆ ಇಲ್ಲಿರ್ತಕ್ಕಂಥ ಸರ್ಕಾರದವರು ಪ್ರಜೆಗಳಿಗೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ ಎಷ್ಟೋ ಜನ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥವ್ರು ಕೆಲವ್ರು ಹೇಳ್ತಾರೆ ನನ್ನ ತಗೊಂಡಾಗ ಬಾಂಬ್ಗಳು ಕಟ್ಬಿಟ್ಟು ಅಲ್ಲಿ ಬಿಸಾಕ್ರಿ ಅಂತ ಹೇಳಿ ಅದಕ್ಕೋಸ್ಕರ ನಿಮ್ಮೆಲ್ಲರ ಮುಖಾಂತರ ನಾನು ಹೇಳೋದಿಷ್ಟೇ ಯಾರ್ಯಾರು ಇಲ್ಲಿದ್ದು ಪಾಕಿಸ್ತಾನಿ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇದೀರೋ ನರೇಂದ್ರ ಮೋದಿ ಅವರು ನಿಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ದಯವಿಟ್ಟು ಬೇಕಾದ್ರೆ ನೀವು ಪಾಕಿಸ್ತಾನಕ್ಕೆ ಹೋಗ್ಬಿಡಿ ಆದ್ರೆ ಇಲ್ಲಿದ್ದು ಪಾಕಿಸ್ತಾನ ಮಕ್ಕಳ ತರ ನೀವೇನಾದ್ರು ನಡ್ಕೊಂಡ್ರೆ ಮುಂದಿದೆ ಮಾರಿ ಹಬ್ಬ ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಬೇಕು ಇಲ್ಲಿ ನಾವೆಲ್ಲ ಸೇರಿರ್ತಕ್ಕಂಥವ್ರು ಪ್ರತಿಯೊಂದು ಮನೆಯಲ್ಲೂ ನಾವು ಸೈನಿಕರಾಗಿ ನಾವು ಕೆಲಸ ಮಾಡಬೇಕು ನಮ್ಮ ಮಕ್ಕಳ ನಮ್ಮ ದೇಶದ ರಕ್ಷಣೆ ನಮ್ಮ ಕೈನಲ್ಲಿ ಸಾಧ್ಯವಿದೆ ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ ಸನ್ಮಾನ್ಯ ವಿಜೇಂದ್ರಣ್ಣ ಅವರ ಕೈ ಬಲಪಡಿಸೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ತರಬೇಕು ಮುಂದಿನ ದಿನಗಳಲ್ಲಿ ನೂರ ಎಪ್ಪತ್ತೈದಕ್ಕೂ ಹೆಚ್ಚಿಗೆ ಎಲ್ ಎನ್ನ ಗೆಲ್ಸ್ಕೊಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ದೇಶದ ಪರವಾಗಿ ನಾವಿದ್ದೀರಿ ಇವತ್ತೇನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೆ ಅದನ್ನ ಅಂತ ಅಂತೇಳಿ ನಾವು ಇವತ್ತೇ ಶಬ್ದ ಕೈಗೊಳ್ಳಬೇಕು ಅಂತ ಹೇಳಿ ನಿಮ್ಮನ್ನ ಕುರಿತು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಂಡು ಎಲ್ಲರಿಗೂ ಒಂದ್ಸೆ ನನ್ನ ಮಾತನ್ನು ಮುಗಿಸ್ತಾ ಜೈ ಹಿಂದ್ ಜೈ ಭಾರತ್ ಸೈನಿಕರಿಗೆ ಹಾಗೂ ಪ್ರಧಾನಮಂತ್ರಿಗೆ ಧೈರ್ಯ ಕೊಟ್ಟು ನಾವು ನಿಮ್ಮ ಜೊತೆಗೆ ಇದ್ದೀವಿ ಅನ್ನೋ ಮುನ್ಸ್ವಾಮಿ ಅವರಿಗೆ ಧನ್ಯವಾದಗಳು ಅದೇ ರೀತಿ ವಿಧಾನ ಪರಿಷತ್ನ